ನೂರಾರು ವರ್ಷಗಳಿಂದ ಅತ್ಯಾಚಾರ, ಅನಾಚಾರ, ಮೋಸವನ್ನೇ ಮಾಡಿದ್ದಂತೆ ಇದನ್ನ ಬೇರು ಸಮೇತ ಕಿತ್ತೊಗೆಯಲು ಈ ಪ್ರಕೃತಿ, ಈ ತುಳುನಾಡ ಧರ್ಮದೈವಗಳು ತೀರ್ಮಾನ ಆಗಿದೆ. ಬಡವರನ್ನ ಸಾರ್ವಜನಿಕರ ಎದುರು ಕಾಲು ಹಿಡಿಸಿ ಜನರನ್ನ ಪ್ರಾಣಿಗಳಾಗೆ ನೋಡ್ತಾರೆ. ತುಳುನಾಡ ಧರ್ಮದೈವಗಳಿಗೆ ನಮ್ಮ ಪ್ರಾರ್ಥನೆ ಫಲಿಸಿದೆ.
ನಂತರ
ಪ್ರತಿ ಮನೆಯನ್ನ ಇವತ್ತು ಋಣದಲ್ಲಿ ಕೂರಿಸಿದ್ದಾರೆ. ಎಲ್ಲರೂ ಇದು ಅನ್ನಪ್ಪನ ಪ್ರಸಾದ ಅಂತ ತಿಳ್ಕೊಳ್ಳಿ ಅಂತ ಬಡವರು ಹಾಕಿದ ಅರಿಕೆಯ ಹಣವನ್ನೇ ಬಡ್ಡಿ ಕೊಟ್ಟದ್ದು.
ಅವರ
ಅಟ್ಟಹಾಸ ಕೊನೆ ಆಗ್ತದೆ, ಅವರ ಬಡ್ಡಿ ದಂಧೆಯು ಅದೇ ರೀತಿ ಕೊನೆ ಆಗ್ತದೆ. ಎಲ್ಲ ಕಡೆಯೂ ಬಾರಿ ಬೇಗ ಇವರ ಬಾಗಿಲು, ಅಂಗಡಿಯ ಬಾಗಿಲು ಮುಚ್ಚುತ್ತಾ ಇದೆ. ಈಗ ನಮ್ಮ ಕಾರ್ಯಕರ್ತರು, ನಮ್ಮ ಹೋರಾಟಗಾರರು ಸ್ವಲ್ಪ ನೋವು ತಿಂದ್ರು ಜನರಿಗೆ ಪ್ರಯೋಜನಕಾರಿ ಬದುಕುವಂತ ಒಂದು ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು.
ಇವತ್ತು
ಇವರ ಒಂದು ಕುಟುಂಬ ಬದುಕಲಿಕ್ಕೋಸ್ಕರ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಬಲಿ ಮಾಡಿದಂತ ಈ ಕುಟುಂಬ ನಾಶ ಆಗ್ಬೇಕು.
ಬೇಕು.
ಈ ಬಡ್ಡಿ ದಂಧೆಯಿಂದಲೇ ಇವತ್ತು 33 ಕೋಟಿ ಮನೆಯ, 40 ಕೋಟಿಯ ಮನೆಯಲ್ಲಿ 10-15 ಕೋಟಿಯ ಕಾರಲ್ಲಿ ತಿರುಗ್ತಿರೋದು ಧರ್ಮೋದ್ಯಮಿ.
ಬಹುಶಃ ಒಂದು
25ನೇ ತಾರೀಕಿಗೆ ಕುಂದಾಪುರದಲ್ಲಿ ದೊಡ್ಡ ಮಟ್ಟದಿಂದ ಒಂದು ಆರಂಭ ಆಗ್ತದೆ.
Soujanya case ಏನಾಯ್ತು, ಇದ್ರ ಬಗ್ಗೆ ಎಲ್ಲ ಕೇಳ್ತಾ ಇದ್ದಾರೆ, ಏನ್ ಹೇಳ್ತಾರೆ?
ನೋಡಿ, ಸೌಜನ್ಯ ಹೋರಾಟ ಬಹುಶಃ ಇದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಇತಿಹಾಸ ನಿರ್ಮಿಸಿದಂಥ ಒಂದು ಸ್ವರ್ಣಾಕ್ಷರದಲ್ಲಿ ಬರೆಯುವಂಥ ಹೋರಾಟ ಇದು. ಇದು ಯಾವತ್ತು ಜನರ ಮನಸ್ಸಿನಲ್ಲಿ ಮರೆಯದಾಲದಂಥ ಒಂದು ಹೋರಾಟ. ನೋಡಿ, ಎಲ್ಲಿಯೂ ಯಾರೂ ಮೌನಕ್ಕೆ ಶರಣಾಗಲಿಲ್ಲ, ಎಲ್ಲವೂ ಅವರವರ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಬಹುಶಃ ಎಲ್ಲ ರೀತಿಯಲ್ಲೂ ಈಗ ಒಂದು ಕಡೆ ನೋಡಿ, ಸಾರ್ವಜನಿಕ ಸಮಾರಂಭಗಳು, ಬಯಲು ಹೋರಾಟಗಳೆಲ್ಲ ಯಾಕೆ ಅಂತ ಹೇಳಿದ್ರೆ, ಇವತ್ತು ಈಗ ದೊಡ್ಡ ರೀತಿಯ ಮಳೆಗಾಲ ಈ ರೀತಿಯಲ್ಲಿ ಇರದೇ ಇರ್ಬೋದು. ಆದರೆ ನಮಗೆ ಈಗ ಒಳಗಿಂದ ಏನೇನು ಕೆಲಸಗಳು ಬೇಕು ಅದಕ್ಕೆ ಎಲ್ಲ ಕೆಲಸಗಳನ್ನು ಎಲ್ಲ ನಮ್ಮ ಸಂಬಂಧಪಟ್ಟಂಥ ನಾಯಕರು ಅದನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು ಏನಂತ ಹೇಳಿದರೆ, ಅನೇಕ ಜನರ ಪ್ರಶ್ನೆ ಇದೆ, ಇಷ್ಟು ದೊಡ್ಡ ಒಂದು ಹತ್ಯಾಕಾಂಡ ನಡೆದಿದೆ, ಅತ್ಯಾಚಾರ ನಡೆದಿದೆ, ಅನಾಚಾರ ನಡೆದಿದೆ, ಆದರೆ ಇದು ಎಲ್ಲದಕ್ಕೂ ಒಂದು ಯಾಕೆ ಶಿಕ್ಷೆ ಆಗ್ತಾ ಇಲ್ಲ ಅವರಿಗೆ ಅಂತೇಳಿ. ನಾನು ಹೇಳುವಂಥದ್ದು ಇಷ್ಟೇ. ನೋಡಿ, ಇಲ್ಲಿ ಇದೊಂದು 100-200 ವರ್ಷಗಳಿಂದ ಬೆಳೆದು ಬಂದಂಥ ಒಂದು ಧರ್ಮೋದ್ಯಮದ ಮಾಫಿಯಾ ಇದು. ಇವರು ಅನೇಕ ಜನರ ನೂರಾರು ಸಾವಿರಾರು ಜನರ ರಕ್ತ ಹೀರಿದ್ದಾರೆ, ಅನೇಕ ಜನರನ್ನು ಅತ್ಯಾಚಾರಕ್ಕೊಳಗ ಮಾಡಿದ್ದಾರೆ. ಅಲ್ಲಿ ಕೊಲೆ ಸುಲಿಗೆಗಳು ನಿರಂತರವಾಗಿ ದೇವರ ಹೆಸರಲ್ಲಿ ನಡೆದಿದೆ. ಅನೇಕ ಈ ಪ್ರತಿಷ್ಠಿತ ವ್ಯಕ್ತಿಗಳನ್ನು ತನ್ನ ಬುಟ್ಟಿಗೆ ಹಾಕ್ಕೊಂಡು ಮಾಡಿದಂಥ ಕೆಲಸ ಇವತ್ತು ಒಂದು ಇಡೀ ಸಮಾಜ ಗಮನಿಸಬೇಕು. ನೋಡಿ, ಈಗ 12 ವರ್ಷ ಈ ಕಾರ್ಯಕ್ಕೆ ಪೂರ್ತಿ ಆಗ್ತಾ ಇದೆ. ದೈವಾರಾಧನೆಯ ನಿಯಮದ ಪ್ರಕಾರ 12 ವರ್ಷಗಳಲ್ಲಿ ಅಲ್ಲಿ ಖಂಡಿತವಾಗಿಯೂ ಈ ಒಂದು ದುಷ್ಟ ಧರ್ಮೋದ್ಯಮಿಯ ಈ ದುಷ್ಟಕೂಟ, ದುಷ್ಟ ಕುಟುಂಬ ಯಾವ ರೀತಿಯಲ್ಲಿ ನಾವು ಅನೇಕ ಕತೆಗಳಲ್ಲಿ ಕೇಳಿದಾಗೆ ಇಲ್ಲಿ ದೈವ ದೇವರುಗಳಿಗೆ ಕಲ್ಲುಟ್ಟಿಗ ಕಲ್ಕುಡನಿಗಾದ ಅನ್ಯಾಯದ ರೀತಿಯಲ್ಲಿ ಯಾವ ಯಾವ ಕೆಲವು ಭೈರವರಸು ಅಂಥವರೆಲ್ಲರೂ ನಾಶ ಆದ ರೀತಿಯಲ್ಲಿ ಒಂದು ದೊಡ್ಡ ರೀತಿಯಲ್ಲಿ ಈ ಕುಟುಂಬ ನಾಶ ಆಗ್ತದೆ, ಸರ್ವನಾಶ ಆಗ್ತದೆ. ಹಾಗಾದ್ರೆ ಅವರಿಗೆ ಇನ್ನು ನೋಡಿ, ಒಂದು 10 ವರ್ಷಗಳ ಹಿಂದೆ ಅವರು ಈ ಈ ಇವರ ಕುಟುಂಬ ರಕ್ತಕಾರಿ ಸಾಯುವುದೋ ಕೈಕಾಲು ಸತ್ತೋದ್ರೆ ಏನಾಗ್ತದೆ ಹೇಳಿ? ಮತ್ತೆ ಜನರೊಳಗಡೆ ಸಿಂಪತಿ ಬರುತ್ತೆ, ಮತ್ತೆ ಅವರ ಇನ್ನೊಂದು ಕಾಂದಾನ ಮತ್ತೆ ಅವರಿಗೆ ಪೀಠ ಬರುತ್ತೆ, ಅಧಿಕಾರಗಳಾಗ್ತದೆ. ಆದರೆ ನೋಡಿ, ದೇವರ ಇಚ್ಛೆ ಏನಿದೆ ಅಂತ ಹೇಳಿದ್ರೆ, ಇವರ ಸಂಪೂರ್ಣ ಮಾಡಿದಂಥ ಅನಾಚಾರ ಅತ್ಯಾಚಾರಗಳು ಎಲ್ಲವೂ, ಇವರು ಮಾಡಿದಂಥ ಹಗರಣಗಳು, ಧರ್ಮದ ಹೆಸರಿನಲ್ಲಿ ಬಡ್ಡಿದಂಥ ಎಲ್ಲ ಹೊರಗಡೆ ಬಂದು ಜನರಿಗೆ ಒಂದು ರೀತಿಯಂಥ ಒಂದು ಜನಜಾಗೃತಿ ಬಂದು ಜನರಲ್ಲಿ ಗೊತ್ತಾಗಿದೆ, ಇವರು ಪಕ್ಕ ಈ ಕುಟುಂಬ ನೂರಾರು ವರ್ಷಗಳಿಂದ ಅತ್ಯಾಚಾರ ಅನಾಚಾರ ಮೋಸವನ್ನೇ ಮಾಡಿದ್ದಂತೇಳಿ. ಈಗ ಇದು ಯಾಕಂದ್ರೆ ಇದನ್ನ ಬೇರು ಸಮೇತ ಕಿತ್ತೊಗೆಯಲು ಈ ಪ್ರಕೃತಿ, ಈ ತುಳುನಾಡ ಧರ್ಮದೈವಗಳು ತೀರ್ಮಾನ ಆಗಿದೆ. ಆದ್ದರಿಂದ ಇವರಿಗೆ ಈಗ ಈ ರೀತಿ ಆಗುವಂಥದ್ದು ಈಗ ಇದು ಶಿಕ್ಷೆ ಏನು ಈಗ ನಡೀತಾ ಇದೆ, ಇವರೀಗ ಮಾನಸಿಕವಾಗಿ ಏನು ಇವರು ಅನುಭವಿಸ್ತಾ ಇದ್ದಾರೆ, ಯಾವ ರೀತಿ ನೋಡಿ ಇವರು ಲೆಕ್ಕ ಹಾಕಿ, ಇವರು ಎರಡು ಥರದ ಜನರು ನಮಗೆ ಅರ್ಥ ಆಗಬೇಕು. ಸಾರ್ವಜನಿಕ ವೇದಿಕೆಗಳಲ್ಲಿ ಇವರ ಮನೆಗೆ ಹೋದಾಗ ಬಡವರನ್ನ ಸಾರ್ವಜನಿಕರ ಎದುರು ಕಾಲು ಹಿಡಿಸಿ ಜನರನ್ನ ಪ್ರಾಣಿಗಳಾಗೆ ನೋಡ್ತಾರೆ. ಇವರು ಜನರು ಇವರ ಕಾಲು ಹಿಡಿಯುವಂಥ ಕೆಲಸಗಳಾಗಿದೆ. ಎಲ್ಲ ಜನರನ್ನು ಬಡವರನ್ನು ಮುಗ್ಧರನ್ನು ಕಾಲಿಡಿಸ್ತಾರೆ. ಅದೇ ಇವರು ಹಗರಣ ಬಂದಾಗ ಕೋಣೆಯ ಒಳಗಡೆ ಹೋಗಿ ಮೇಲಧಿಕಾರಿಗಳ ಮಂತ್ರಿಗಳ ಕಾಲನ್ನು ಯಾರು ಹಿಡಿಯುವುದು ಹೇಳಿ? ಈ ಹೆಗ್ಗಡೆ ಕುಟುಂಬ, ಈ ಧರ್ಮೋದ್ಯಮಿ ಅಣ್ಣ ತಮ್ಮಂದಿರು ಈಗ ಅಲ್ಲಲ್ಲಿ ಹೂಗುಚ್ಚ ಹಿಡ್ಕೊಂಡು, ವೇಷ ಹಾಕ್ಕೊಂಡು, ಪ್ರಸಾದ ಹಿಡ್ಕೊಂಡು, ಕಮಂಡಲ ಹಿಡ್ಕೊಂಡು ಈಗ ಎಲ್ಲ ಮಂತ್ರಿಗಳ ಬದಿಯಲ್ಲಿ ಹೋಗಿ ಕಾಲು ಹಿಡಿಯುವುದು, ಪೊಲೀಸ್ ಅಧಿಕಾರಿಗಳ ಕಾಲು ಹಿಡಿಯುವುದು, ಅಧಿಕಾರಿಗಳ ಕಾಲು ಹಿಡಿಯುವುದು, ಇವೆಲ್ಲ ಮಾಧ್ಯಮಗಳ ಕಾಲು ಹಿಡಿಯುವುದು. ನೋಡಿ, ಆ ಭಗವಂತ ಯಾವ ರೀತಿ ಮಾಡಿದ ನೋಡಿ. ಇವತ್ತು ಇವರನ್ನ ಕೋಣೆಯ ಒಳಗಡೆ ಹೋಗಿ ಅಂಗಲಾಚಿ ಕಾಲಿಡಿಯುವ ಸ್ಥಿತಿಗೆ ನಿಲ್ಲಿಸಿದೆ. ಯಾವತ್ತೂ ಪ್ರಕೃತಿ ಸುಳ್ಳಾಗ್ಲಿಕ್ಕಿಲ್ಲ, ಪ್ರಕೃತಿ ಮಾಡುವಂಥ ಕೆಲಸಗಳು ಎಲ್ಲವೂ ಇದು ಸತ್ಯವಾಗಿದೆ. ಈಗಾಗಲೇ ಅವರಿಗೆ ಶಿಕ್ಷೆಗಳಾಗಿದೆ. ನಮಗೆ ಕಣ್ಣಿಗೆ ಪ್ರಕೃತಿಯ ಲೆಕ್ಕಾಚಾರದಲ್ಲಿ ಅವರು ಕಳೆದ 12 ವರ್ಷಗಳು, ನೂರಾರು ವರ್ಷಗಳಿಂದ ಮಾಡಿದಂಥ ಏನು ಯಾವುದೇ ಒಂದು ಹಿಂಸೆ ಇದೆಯಾ, ಇವತ್ತು ಅವರು ಅನುಭವಿಸ್ತಲೇ ಇದ್ದಾರೆ. ಇವತ್ತು ಆಗಿರುವಾಗ ಜನಸಾಮಾನ್ಯರು ಎಲ್ಲರೂ ತುಳುನಾಡಲ್ಲಿ ಒಂದು ಧರ್ಮದೈವಗಳನ್ನು, ನಮ್ಮ ಕಾರ್ಣಿಕಗಳು ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಈ ದುಷ್ಟಕೂಟ ಪತನ ಆಗ್ತಾ ಇದೆ ಎಲ್ಲ ರೀತಿಯಲ್ಲಿ. ಇನ್ನು 12 ವರ್ಷ ಪೂರ್ಣತೆಗೆ ಇನ್ನೊಂದು 3 ತಿಂಗಳು ಬಾಕಿ ಇದೆ. ಎಲ್ಲರೂ ನಿರೀಕ್ಷೆ ಮಾಡಿ, ಎಲ್ಲರಿಗೂ ಒಂದು ರೀತಿಯಲ್ಲಿ ಆಶ್ಚರ್ಯಚಕಿತರಾಗುವಂಥ ದಿನ ಇದೆ. ಯಾವುದೇ ರೀತಿಯಲ್ಲಿ ಜನರು ಪ್ರಕೃತಿಯ ಮೇಲೆ, ದೈವದೇವರ ಮೇಲೆ ನಂಬಿಕೆ ಇಡಿ. ನಮಗೆ ಖಂಡಿತವಾಗಿಯೂ ದೈವದೇವರು ನಮ್ಮ ಪರವಾಗಿದೆ. ನೋಡಿ, ಯಾವುದೇ ಒಂದು ರಾಜಕಾರಣಿಯ, ಉದ್ಯಮಿಗಳ, ಯಾವುದೇ ಒಂದು ಮಠ ಮಂದಿರಗಳ, ಸ್ವಾಮೀಜಿಗಳ ಯಾವುದೇ ಒಂದು ರೀತಿಯ ಸಹಕಾರಗಳಿಲ್ಲದೆ ಸಾಮಾನ್ಯ ಕೃಷಿಕರು, ಸಾಮಾನ್ಯ ಕಾರ್ಮಿಕರು, ತುಳುನಾಡಿನ ಸಾಮಾನ್ಯ ಬಡವರ್ಗದವರ ಜೊತೆ ಸೇರಿಕೊಂಡು ಹೋರಾಟ ಮಾಡಿದಂಥ ಫಲವೇ ಇವತ್ತು ಈ ರೀತಿಯ ಬೇರೆ ಬೇರೆ ಫಲಿತಾಂಶಗಳನ್ನು ಕೇಳ್ತಾ ಇದೆ. ತುಳುನಾಡ ಧರ್ಮ ದೈವಗಳಿಗೆ ನಮ್ಮ ಪ್ರಾರ್ಥನೆ ಫಲಿಸಿದೆ, ನ್ಯಾಯ ಸಿಕ್ಕಿಯಾಗಿದೆ. ಅನೇಕ ನೋಡಿ, ಇದರ ಜೊತೆ ಜೊತೆಗೆ ಏನಾಗಿದೆ ಅಂತ ನಮಗೆ ಗೊತ್ತಿದೆ. ಈ ತುಳುನಾಡು ಒಂದು ಸ್ವತಂತ್ರವಾಗಿ ಸ್ವಾವಲಂಬಿಯಾಗಿ ಬದುಕಿದಂಥ ಊರು. ಈ ಮುಗ್ಧರನ್ನ ಇವರು ನೋಡಿ, ಬ್ರಿಟಿಷರಲ್ಲಿ ಯಾವ ರೀತಿ ಬಂದ್ರೆ ಹೇಳಿ, ಅದೇ ರೀತಿ ಇವರು ಇಲ್ಲಿಯ ತುಳುನಾಡಿನ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಾದ್ಯಂತ ಇರುವಂಥ ಮುಗ್ಧರಲ್ಲಿ ಒಂದು ಭಾವನೆ ಭಕ್ತಿಯನ್ನ ಬಿಟ್ಟು ಇವರ ಹಣವನ್ನ ಬಡ್ಡಿಗೆ ಕೊಡುವುದರ ಮುಖಾಂತರ ಬಡ್ಡಿಗೆ ಕೊಡುವುದರ ಮುಖಾಂತರ ಪ್ರತಿ ಮನೆಯನ್ನ ಇವತ್ತು ಋಣದಲ್ಲಿ ಕೂರಿಸಿದ್ದಾರೆ. ಪ್ರತಿ ಮನೆಯಲ್ಲಿ ಇವತ್ತು ಅಣ್ಣ ತಮ್ಮಂದಿರು ಹಣಕ್ಕೋಸ್ಕರ ಕಚ್ಚಾಡ್ತಾ ಇದ್ದಾರೆ. ಪ್ರತಿ ಮನೆಯ ಮಗುವಿನಿಂದ 12-15 ವರ್ಷದ ಮಕ್ಕಳಿಂದ ಹಿಡಿದದ್ದು 70 ವರ್ಷದ ಮುದುಕರವರೆಗೆ ಒಂದು ಮನೆಯಲ್ಲಿ 6 ಜನ ಇದ್ರೆ ಎಲ್ಲ ಸದಸ್ಯರನ್ನು ಇವತ್ತು ಸಾಲ ಕೊಟ್ಟು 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 ಋಣಕ್ಕೆ ತೀರಿಸಿದ್ದಾರೆ. ಇವತ್ತು ಅನೇಕ ಕುಟುಂಬಗಳು ವಾರ ಬಡ್ಡಿಯಿಂದ ನರಳ್ತಾ ಇದೆ. ಇವತ್ತು ಈ ಸೌಜನ್ಯ ಮತ್ತು ಆನೆ ಮಾವುತ ನೂರಾರು ಕೊಲೆಯ ಜೊತೆಗೆ ಸ್ವಾವಲಂಬಿ ಬದುಕಿನಲ್ಲಿ ಬದುಕುತ್ತಿದ್ದಂಥ ಬಡವರಿಗೆ ನ್ಯಾಯ ಸಿಕ್ಕುವಂಥ ಎಲ್ಲರ ಬಡ್ಡಿ ಏನು ಬಡ್ಡಿ ಕೊಟ್ಟಿದ್ದಾರೆ, ಇದು ಎಲ್ಲ ಸಾಲವನ್ನು ಒಂದು ಮನ್ನಾ ಮಾಡಬೇಕು. ದಯವಿಟ್ಟು ಎಲ್ಲರೂ ದೈವ ದೇವರ ಹೆಸರಿನಲ್ಲಿ ಭಯಪಡಿಸ್ತಾರೆ, ಯಾರು ಭಯಪಡುವ ಅಗತ್ಯ ಇಲ್ಲ. ಯಾವುದೇ ಕಾರಣಕ್ಕೂ ನೀವು ಅವರು ಕೊಟ್ಟಂತ ಏನಿದೆ ಹಣ ಉಂಟು ಅದು ತಗೊಳ್ಳಿ ನೀವು, ಮತ್ತೆ ತಿರುಗಿ ನೀವು ನ್ಯಾಯಯುತವಾಗಿ ಏನು ಒಂದು ಕಟ್ಟಬೇಕು ಅದನ್ನು ಕಟ್ಟಿದ್ರೆ ಸಾಕು. ಬಡ್ಡಿ ಇದ್ದದನ್ನು ಅದನ್ನೇ ಕಟ್ಟಿ. ಯಾಕಂತ ಹೇಳಿದ್ರೆ ಈಗ ಸೊಸೈಟಿಗಳು ಕೊಡ್ತದೆ, ಬ್ಯಾಂಕುಗಳು ಕೊಡ್ತದೆ, ಎಲ್ಲ ಸಾಲ ಕೊಡ್ತಾರೆ. ಯಾರಾದರೂ ಈ ರೀತಿ ಗಲಾಟೆ ಮಾಡ್ತಾರಾ? ಯಾವ ರೀತಿ ಮನೆಗೆ ಬಂದು ಗೂಂಡಾಗಿರಿ ಮಾಡ್ತಾರಾ? ಅವಾಚ್ಯ ಶಬ್ದಗಳಿಂದ ಬೈತಾರಾ? ಮುಗ್ಧರ ಮನೆಗೆ ಬಂದು ರಾತ್ರಿ ಹಗಲು ಬಂದು ಗೂಂಡಾಗಿರಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಇಲ್ಲಿ ಅನ್ನಪ್ಪನ ಮೇಲೆ ಮಂಜುನಾಥನ ಮೇಲೆ ಇಟ್ಟರೆ ಯಾರು ಇದಕ್ಕೆ ಭಯಪಡುವ ಅಗತ್ಯ ಇಲ್ಲ. ಎಲ್ಲರೂ ಇದು ಅನ್ನಪ್ಪನ ಪ್ರಸಾದ ಅಂತ ತಿಳ್ಕೊಳ್ಳಿ, ಅನ್ನಪ್ಪನ ಪ್ರಸಾದ ಅಂತ ತಿಳ್ಕೊಳ್ಳಿ. ಇವರು ಕೊಟ್ಟದ್ದು ಎಲ್ಲಿಂದ ತಂದದ್ದಲ್ಲ, ನೀವು ನಾವೇ ಹಾಕಿದಂಥ ಬಡವರು ಹಾಕಿದ ಅರಿಕೆಯ ಹಣವನ್ನೇ ಬಡ್ಡಿ ಕೊಟ್ಟದ್ದು. ಆಗಿರುವಾಗ ಎಲ್ಲರಿಗೊಂದು ತುಳುನಾಡಿನಲ್ಲಿ ಮತ್ತೆ ಇಲ್ಲಿ ಅತ್ಯಾಚಾರ, ಅನಾಚಾರ, ಕೊಲೆ, ಸುಲಿಗೆ, ಧರ್ಮದ ಹೆಸರಿನಲ್ಲಿ, ಬಡ್ಡಿ ಹೆಸರಿನಲ್ಲಿ ಬಡವರಿಗೆ ಮುಗ್ಧರಿಗೆ ಆಗುವಂಥ ಅನ್ಯಾಯಕ್ಕೊಂದು ಕೊನೆ ಬರ್ತಾ ಇದೆ. ನ್ಯಾಯ ನಮ್ಮ ಕಡೆ ಬರ್ತಾ ಇದೆ. ಧರ್ಮದೈವಗಳು ಕಣ್ಣು ಬಿಟ್ಟಾಗಿದೆ. ಬಡವನ ಹೋರಾಟಕ್ಕೆ ಫಲ ಸಿಕ್ಕಿಯಾಗಿದೆ. ಇನ್ನು ಮುಂದೆ ಯಾರು ಇಲ್ಲಿ ಮಾಡದಾಗೆ ರೀತಿ ಆ ರೀತಿಯ ಒಂದು ಕುತಂತ್ರವಾದಂಥ ದುಷ್ಟ ಕುಟುಂಬ ಸರ್ವನಾಶ ಆಗುವಂಥ ದಿನ ಬಂದಿದೆ. ಇದಕ್ಕೆ ಎಲ್ಲರ ಸಹಕಾರವಿದೆ. ಮತ್ತೊಮ್ಮೆ ನಾನು ದೇವರಿಗೆ ಪ್ರಾರ್ಥಿಸ್ತಾ ಇದ್ದೇನೆ. ಎಲ್ಲರೂ ಧೈರ್ಯದಿಂದಿರಿ. ಇನ್ನೆರಡು ತಿಂಗಳಲ್ಲಿ ಭಾರಿ ದೊಡ್ಡದ ಸುದ್ದಿ ನಾವು ಕೇಳ್ತೇವೆ. ಈಗ
ಧರ್ಮಸ್ಥಳ ಬಡ್ಡಿ ದಂಧೆ ಮುಕ್ತಾಯ ಹಂತಕ್ಕೆ ಹೋಗ್ತಾ ಇದೆ ಅಂತ ಸುದ್ದಿ ಬಂದಿದೆ, ಹೌದಾ?
ನೋಡಿ, ನಮಗೆ ನಾನು ಕೇಳ್ಪಟ್ಟ ಹಾಗೆ ಮೊನ್ನೆ ಎಲ್ಲೂರಿನಲ್ಲಿ ಒಂದು ಘಟನೆ ಆಯಿತು, ನೆನಪಿಡ್ಬೋದು. ಆದರೆ ಎಲ್ಲೂರಿನ ವಿಶ್ವನಾಥನ ಮಹಿಮೆ ಬೇರೆ ಇದು. ಕೊನೆ ಕೊನೆಗೆ ಈಗ ಇವತ್ತು ನಿನ್ನೆವರೆಗೆ 20 ಲಕ್ಷಕ್ಕಿಂತಲೂ ಹೆಚ್ಚು ಜನರು ಅದರ ಬಗ್ಗೆ ಮಾಹಿತಿ ಬಂದು ಅದನ್ನೆಲ್ಲ ನಿಲ್ಲಿಸಿದ್ರು. ಬಹುಶಃ ನಾನು ಇದರ ಪೂರ್ಣ ಅಂಕಿಅಂಶ ನಮ್ಮ ಸಂತೋಷರಿಗೆ, ಜಯಂತರಿಗೆ ಮತ್ತು ರವಿಶೆಟ್ಟರಿಗೆ ಗೊತ್ತಿದೆ. ಆದರೆ ಒಂದಂತೂ ಸತ್ಯ, ನಾನು ದೈವಕ್ಕೆ ಅಲ್ಲ, ನಮ್ಮ ತುಳುನಾಡ ದೈವಕ್ಕೆ ಮತ್ತು ಎಲ್ಲೂರಿನ ವಿಶ್ವನಾಥನಿಗೆ ಯಾವ ರೀತಿಯ ಕಾರಣಿಕ ಇದೆ, ಆ ಮಣ್ಣಿನಲ್ಲಿ ನಮಗೆ ಒಂದು ಭಾರಿ ದೊಡ್ಡ ನ್ಯಾಯ ಸಿಕ್ಕಿದೆ. ಅನೇಕ ನೂರಾರು ಸಾವಿರಾರು ಲಕ್ಷಾಂತರ ಕುಟುಂಬಗಳು ಇವತ್ತು ಋಣದಿಂದ ಹೊರಗೆ ಬರ್ತಾ ಇದೆ, ಧೈರ್ಯ ತುಂಬ್ತಾ ಇದ್ದಾರೆ. ಬಹುಶಃ ನನ್ನ ಲೆಕ್ಕಕ್ಕೆ ಆ ಧರ್ಮೋದ್ಯಮಿಯ ಜೊತೆ ಜೊತೆ ಯಾವ ರೀತಿ ಅವರ ಅಟ್ಟಹಾಸ ಕೊನೆ ಆಗ್ತದೆ, ಅವರ ಬಡ್ಡಿ ದಂಧೆಯು ಅದೇ ರೀತಿ ಕೊನೆ ಆಗ್ತದೆ. ಮತ್ತೆ ಯಾರೂ ಕೊಡದ ರೀತಿಯಲ್ಲಿ ಜನರಿಗೊಂದು ಪಾಠ ಆಗ್ತದೆ. ಬಹುಶಃ ಎಲ್ಲ ಕಡೆಯೂ ಭಾರಿ ಬೇಗ ಇವರ ಬಾಗಿಲು, ಅಂಗಡಿಯ ಬಾಗಿಲು ಮುಚ್ಚುತ್ತಾ ಇದೆ ಈಗ. ಬಹುಶಃ ಮುಂದೆ ಇದಕ್ಕಿಂತ ದೊಡ್ಡ, ನಾನು ಆ ಅತ್ಯಾಚಾರ ಅನಾಚಾರ ಮಾಡಿದ್ದಾರೆ, ಅದಕ್ಕಿಂತಲೇ ಮಾರಕವಾದಂಥ ಪರಿಸ್ಥಿತಿ ಇವರಿಗೂ ಒಂದು ಬಂದೊದಗ್ತದೆ. ಬಹುಶಃ ನನ್ನ ಲೆಕ್ಕದಲ್ಲಿ 12 ವರ್ಷ ಪೂರ್ಣ ಆಗುವಾಗ ಈ ಬಡ್ಡಿ ದಂಧೆ ಕೊಟ್ಟಂಥ ಈ ಉದ್ಯಮಿಗಳು ಬಡ್ಡಿ ವ್ಯವಹಾರ ಶುರು ಮಾಡಿದ ಇವರು ಕೂಡ ಅದೇ ರೀತಿ ಈ ಸೀನಪ್ಪ ಅಂತ ಒಬ್ಬ ಇದ್ದಾನೆ, ಅವನು ಸಿಕ್ಕ ಸಿಕ್ಕವರಿಗೆ ನೋಟಿಸ್ ಕೊಟ್ಟಿದ್ದಾನೆ. ಬಹುಶಃ ಅವನ ಕುಟುಂಬವೂ ಇದರ ಜೊತೆ ಏನಾದರೂ ಒಂದು ಸೂಚನೆ ಆಗ್ತದೆ. ಆ ಸೀನಪ್ಪನು ಸ್ವಲ್ಪ ಜಾಗ್ರತೆ ಮಾಡಬೇಕಾದ್ದು. ಇನ್ನೊಂದು ವಿಚಾರ ನೋಡಿ, ನಾವು ಎಲ್ಲರೂ ಕೇಳುವಂಥದ್ದು, ಇವರು ಇಷ್ಟರವರೆಗೆ ಬ್ರಿಟಿಷರಾಗೆ ನಮ್ಮನ್ನು ಸಿಕ್ಕಿ ಹಾಕಿಸಿ ಗಲಾಟೆ ಮಾಡಿಸಿದವರು. ಇಲ್ಲಿ ನೋಡಿ, ಬಡವರನ್ನೇ ಎದುರಿಗೆ ಬಿಟ್ಟು ಒಬ್ಬರಿಂದ ಒಬ್ಬರಿಗೆ ನಮ್ಮನ್ನೇ ಬಿಟ್ಟು ಗಲಾಟೆ ಮಾಡಿಸ್ಕೊಂಡಿದ್ದಾರೆ ದೊಡ್ಡ ಮಟ್ಟದಲ್ಲಿ. ಆಗಿರುವಾಗ ಇವರ ಈ ಒಡೆದಾಳುವ ನೀತಿ, ಈ ರಕ್ತ ಇರುವಂಥ ಒಂದು ಬಡ್ಡಿ ದಂಧೆ, ಅತ್ಯಾಚಾರ, ಅನಾಚಾರ, ಇದಕ್ಕೆಲ್ಲಕ್ಕೂ ಒಂದು ಕೊನೆ ಬರ್ತಾ ಇದೆ. ಬಹುಶಃ ಎಲ್ಲೂರಿನಲ್ಲಿ ನಮಗೆ ಆದಂಥ ಒಂದು ನಮಗೆ ನೋವಾಗಿರ್ಬೋದು, ನಮ್ಮ ಕಾರ್ಯಕರ್ತರು, ನಮ್ಮ ಹೋರಾಟಗಾರರು ಸ್ವಲ್ಪ ನೋವು ತಿಂದರು. ಆದರೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಗೆ ನ್ಯಾಯ ಸಿಕ್ಕಿದೆ ಆ ಹೋರಾಟದಿಂದ, ಆ ಒಂದು ನೋವಿಂದ. ಇವರಿಗೆ ಕೊಟ್ಟಂತಹ ಚಿತ್ರಹಿಂಸೆ ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ಒಂದು ಒಂದು ಪರಿವರ್ತನೆ ಆಗಿದೆ, ಈಗ ಸಾಮಾಜಿಕ ಪರಿವರ್ತನೆ ಆಗಿದೆ. ಬಹುಶಃ ಇಲ್ಲ, ಇದೆಲ್ಲವನ್ನು ಗಮನಿಸಿದ್ರೆ ಈಗ ದಿನ ದಿನಕ್ಕೆ ಭಾರಿ ಜನರು ರಾತ್ರಿ ಬೆಳಗಾಗೋದ್ರೊಳಗೆ ಅನೇಕ ಅವರ ಸಂಘಗಳೆಲ್ಲ ಬಂದಾಗ್ತಾ ಬಂದಾಗ್ತಾ ಇದೆ, ನೆನಪಿಡಿ. ಆದರೆ ಇದು ನಾವು ಸಂಘವನ್ನು ಬಂದ್ ಮಾಡೋದಲ್ಲ, ನಾವು ಇಲ್ಲಿರುವಂಥ ಈಗ ಉಸ್ತುವಾರಿ ಸಚಿವರನ್ನಾಗಲಿ ಜನಪ್ರತಿನಿಧಿಗಳಿಗೆ ಕೇಳುವಂಥದ್ದು, ಜನರಿಗೆ ಈ ಸ್ವಾವಲಂಬಿ ಬದುಕಿಗೋಸ್ಕರ ಸೊಸೈಟಿಗಳಿಂದ, ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ, ಬೇರೆ ಬೇರೆ ಕಡೆಗಳಿಂದ ಇಂಥ ವ್ಯವಸ್ಥೆಗಳನ್ನು ಮಾಡಿಕೊಡಿ. ಇಂಥ ಚಕ್ರಬಡ್ಡಿ ದಂಧೆಯಿಂದ ಹೊರತಂದು ವಾರ್ಷಿಕವಾದಂಥ ಒಂದು ಬಡ್ಡಿ ಆಗುವಂಥದ್ದು, ದೀರ್ಘಕಾಲದ ಬಡ್ಡಿ, ದೀರ್ಘಕಾಲದ ಕಂತಿರುವಂಥದ್ದು, ಜನರಿಗೆ ಪ್ರಯೋಜನಕಾರಿ ಬದುಕುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಡಬೇಕು. ಬರೀ ಇಂಥದ್ದಕ್ಕೆ ನೀವು ಸಪೋರ್ಟ್ ಮಾಡಿ. ಹಾಗಾದರೆ ಎಲ್ಲಿ ತನಕ ಇವರ ಮಾಫಿಯಾ ಇತ್ತಂತ ಮೊನ್ನೆ ಒಬ್ಬರು ಅಧಿಕಾರಿ ಸಿಕ್ಕಿದ್ರು, ಎಲ್ಲಿಯವರೆಗೆ ಮೇಲಧಿಕಾರಿಯವರಿಗೆ ಇವರು ಹಣ ಕೊಟ್ಟು ಅಲ್ಲಿಂದ ಲೋನ್ಗಳು ಪಾಸಾಗದೆ ಇವರ ಲೋನೇ ಬರುವ ಹಾಗೆ ಮಾಡಿದ್ದಾರೆ. ಒಟ್ಟಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ನಮ್ಮ ಹಿರಿಯರು ಕಟ್ಟಿ ಬೆಳೆಸಿದ ಸತ್ಯನಾಪುರವನ್ನ ಯಾವ ರೀತಿ ಮಾಡಿದ್ದಾರೆ ಅಂದರೆ ಇವರ ದುಷ್ಟಕೂಟದಿಂದ, ಇದನ್ನ ಮಾಫಿಯಾದಿಂದ, ಈ ಒಂದು ಇವತ್ತು ಇವರ ಒಂದು ಕುಟುಂಬ ಬದುಕಲಿಕ್ಕೋಸ್ಕರ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಬಲಿ ಮಾಡಿದಂಥ ಈ ಕುಟುಂಬ ನಾಶ ಆಗಬೇಕು. ಇವತ್ತು ಬಡವನ ಮನೆ ಇವತ್ತು ಆಕ್ಷನ್ಗೆ ಹೋಗ್ತಾ ಇದೆ. ಇವತ್ತು ಬಡವ ಇವತ್ತು ಚಿಕ್ಕ ಮನೆಯಲ್ಲಿ ಬದುಕ್ತಾ ಇದ್ದಾನೆ. ಅವನನ್ನು ಹೋಗಿ 1 ಲಕ್ಷ ಕೊಟ್ಟು ವಾರಕ್ಕೆ 800ರವರೆಗೆ ಕಂತು ಕಟ್ಟಿಸಿ 1 ಲಕ್ಷ ತೆಗೆದಂದು 3 ವರ್ಷ ಆಗೋ 1,60,000 ಆಗ್ತದೆ. ನೀವು ಲೆಕ್ಕ ಹಾಕಿ. ನಾನು ದಯವಿಟ್ಟು ಇಂಥ ಒಂದು ದರೋಡೆಕೋರೆ ಸಂಬಂಧಪಟ್ಟಂಥ ಇಂಥ ವಿಕೃತವಾದಂಥ ರಕ್ತ ಹೀರುವಂಥ ಒಂದು ಈ ಬಡ್ಡಿ ದಂಧೆಯಿಂದ ಮುಕ್ತ ಮಾಡಬೇಕು. ಈ ಬಡ್ಡಿ ದಂಧೆಯಿಂದಲೇ ಇವತ್ತು 33 ಕೋಟಿ ಮನೆಯ 40 ಕೋಟಿಯ ಮನೆಯಲ್ಲಿ 10-15 ಕೋಟಿಯ ಕಾರಲ್ಲಿ ತಿರುಗ್ತಿರೋದು ಧರ್ಮೋದ್ಯಮಿ. ಒಂದು ಕುಟುಂಬವನ್ನು ನಾವು ಸಾಕ್ಲಿಕ್ಕೋಸ್ಕರ ಹರಿಕೆಯ ಹಣವನ್ನು ತಿಂತಾರೆ. ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಇಡೀ ಹಣವನ್ನು ಬಡ್ಡಿ ಕೊಡೋದು ಇನ್ನೇನು ಬೇಕು ಸ್ವಾಮಿ? ನೀವು ಯಾಕೆ ಈ ಥರ ಮಾಡ್ತಾ ಇದ್ದೀರಿ? ಎಲ್ಲ ಒಂದು ಆರಾಧನಾ ಕ್ಷೇತ್ರಗಳನ್ನು ಇವತ್ತು ಈ ರೀತಿಯಾಗಿ ನೀವೊಂದು ದೇವರ ಹೆಸರನ್ನ, ಒಂದು ನಂಬಿಕೆಯ ಹೆಸರುಗಳನ್ನು ಈ ರೀತಿ ದುರುಪಯೋಗ ಮಾಡ್ಕೊಂಡಿದ್ದೀರಿ. ನಾನು ಹೇಳುವಂಥದ್ದು ಇಷ್ಟೇ, ಯಾರು ಅವರ ಭಕ್ತಿಗಾಗಲಿ ಯಾವುದೇ ವಿಚಾರಕ್ಕೆ ಹೆದರುವ ಅಗತ್ಯವೇ ಇಲ್ಲ. ಖಂಡಿತ ನಮಗೆ ನ್ಯಾಯ ಸಿಗ್ತದೆ, ಈ ಮೋಸದ ಆಟ ನಿಂತೇ ನಿಲ್ತದೆ. ಪ್ರತಿ ಊರಿನಿಂದ ಕರೆಗಳು ಬರ್ತಾ ಇದೆ. ಸೌಜನ್ಯ ಹೋರಾಟಕ್ಕಿಂತಲೂ ಈಗ ಇನ್ನು ಮುಂದೆ ಈ ಬಡ್ಡಿ ದಂಧೆಯನ್ನು ನಿಲ್ಲಬೇಕಂತ ಅನೇಕ ಜನರಿಗೆ ಇವತ್ತು ಎರಡು ಕಡೆಯ ಗೊಂದಲ ಇದೆ.
ಒಂದು ಕಡೆ ಇವರು ದೇವರ ಹೆಸರಲ್ಲಿ ನಿಮಗೆ ದೋಷ ಸಿಗ್ತದೆ ಅಂತ ಹೇಳ್ತಾರೆ ಕೆಲವರಿಗೆ, ಇನ್ನೊಂದು ಕಡೆಗೆ ನಿಮ್ಮ ಆಸ್ತಿ ಪಾಸ್ತಿ ನಾಶ ಆಗ್ತದೆ, ಮತ್ತು ನಿಮ್ಮ ಆಧಾರ್ ಕಾರ್ಡ್ ಬ್ಲಾಕ್ ಆಗ್ತದೆ, ಈ ಸುಳ್ಳು ಸುಳ್ಳುಗಳನ್ನೆಲ್ಲ ಕೊಡ್ತಾ ಇದ್ದಾರೆ. ಈ ರೀತಿಯ ಒಂದು ಜನಜಾಗೃತಿ ಕೊಡುವ ಮಟ್ಟದಲ್ಲಿ ಬಹುಶಃ ಅಲ್ಲಿಯ ಊರಿನವರೇ ಮಹೇಶ್ ಶೆಟ್ಟರನ್ನ ಮೊನ್ನೆ ಭೇಟಿಯಾದರು. ನನಗೆ ಮಹೇಶ್ ಶೆಟ್ಟರು ಫೋನ್ ಮಾಡಿದರು, ಬಹುಶಃ 25ನೇ ತಾರೀಕಿಗೆ ಕುಂದಾಪುರದಲ್ಲಿ ದೊಡ್ಡ ಮಟ್ಟದಿಂದ ಒಂದು ಆರಂಭ ಆಗ್ತದೆ. ನಮಗೆ ಸೌಜನ್ಯ ಹೋರಾಟದಲ್ಲೂ ಕುಂದಾಪುರ ಸುಳ್ಯದ ನಂತರದಿಂದ ಅತಿ ದೊಡ್ಡ ಸಂಖ್ಯೆಯನ್ನು ತೋರಿಸಿ ಯಶಸ್ವಿಯಾದ ಕಾರ್ಯಾಚರಣೆ ಮಾಡಿದ ಕುಂದಾಪುರ ಜನತೆಗೆ ನಾವು ಕೃತಜ್ಞತೆಯನ್ನು ಈಗಲೂ ಸಲ್ಲಿಸಬೇಕು. ಮುಂದೆ ಅಂತ ಒಂದು ಯಶಸ್ವಿಯಾದಂಥ ಒಂದು ಹೋರಾಟಗಳು ಬಹುಶಃ ಇದು ಮುಂದೆ ತಾಲೂಕು ಮಟ್ಟ, ಗ್ರಾಮ ಮಟ್ಟಕ್ಕೆ ಇದು ಬಂದು ಎಲ್ಲರಿಗೂ ಜನಜಾಗೃತಿ ಕೊಡುವ ರೀತಿಯಲ್ಲಿ ಈ ಹೋರಾಟಗಳು ಮುಡಿತದೆ ಆಗ್ತದೆ ಅಂತ mahesh shetty ಅವರು ಸೂಚನೆ ಕೊಟ್ಟಿದ್ದಾರೆ. ಅದು ಇನ್ನೊಂದರ ಎರಡು ದಿನದಲ್ಲಿ ಇನ್ನು ಕಾರ್ಯರೂಪಕ್ಕೆ ಬರ್ಬೋದು ಈಗ.